ಬೆಂಗಳೂರಿನ ಯುವಕ ಸಂಘದ ವತಿಯಿಂದ ಆಯೋಜನೆ ಮಾಡಲಾಗಿದ್ದ ಕರ್ನಾಟಕ ಕಲಾ ಸಂಭ್ರಮ ಬೆಂಗಳೂರಿನ ಎಂಜಿ ರೋಡ್ ಅಲ್ಲಿ ಇರುವ ರಂಗೋಲಿ ಮೆಟ್ರೋ ಕಲಾ ಕೇಂದ್ರದಲ್ಲಿ ಯಶಸ್ವಿಯಾಗಿ ಪೂರ್ಣಗೊಂಡಿತು. ಬೆಳಿಗ್ಗೆ ಒಂಬತ್ತರಿಂದ ಜಾನಪದ ಸಂಗೀತ ಸ್ಪರ್ಧೆಯಿಂದ ಶುರುವಾದ ಕಲಾ ಸಂಭ್ರಮ ರಂಗೋಲಿ, ಚಿತ್ರಕಲೆ, ಜಾನಪದ ನೃತ್ಯ ಹಾಗೂ ಚರ್ಚ್ ಸ್ಟ್ರೀಟ್ ಅಲ್ಲಿ ಬೃಹತ್ ಶೋಭಾಯಾತ್ರೆಯ ಮೂಲಕ ಪೂರ್ಣಗೊಂಡಿತು.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಊರ್ವಿ ಐಸಿರಿ ಟುಡೇ ಚಾನಲ್ನಿಂದ. ನಾವಿವತ್ತು ಎಂ ಜಿ ರೋಡಲ್ಲಿದ್ದೀವಿ. ಯಾಕಿದೀವಿ ಅಂತ ಕೇಳ್ತಿದ್ದೀರಾ? ಕರ್ನಾಟಕ ಕಲಾ ಸಂಭ್ರಮ ನಡೀತಿದೆ, ಅದಕ್ಕಿದ್ದೀವಿ. ಇವತ್ತು ನಮ್ಮೊಂದಿಗೆ ಸಚಿನ್ ಸರ್ ಇದ್ದಾರೆ. ಅವರು ಯುವಕ ಸಂಘದ ಆಫೀಸ್ ಅಡ್ಮಿನ್ ಆಗಿದ್ದಾರೆ. ನಮಸ್ತೆ ಸರ್. ಸರ್, ಕಲಾ ಸಂಭ್ರಮ ಏನು, ಅದ್ರ ಬಗ್ಗೆ ಒಂದ್ ಸ್ವಲ್ಪ ಮಾಹಿತಿ ಕೊಡಿ.
ಕಲಾ ಸಂಭ್ರಮ ಆಕ್ಚುಲಿ ಆರು ವರ್ಷಗಳ ಹಿಂದೆ ನಾವು ಶುರು ಮಾಡಿದಂಥ ಒಂದು ಕಾರ್ಯಕ್ರಮ ಇದು. ಪ್ರತಿ ವರ್ಷ ನಮಗೆ ಕರ್ನಾಟಕ ರಾಜ್ಯೋತ್ಸವನ ನಾವು ಎಲ್ಲರೂ ಆಚರಿಸ್ತೀವಿ. ಕರ್ನಾಟಕ ಕನ್ನಡ ಒಂದು ಭಾಷೆನ ಉಳಿಸಿ ಮುಂದಿನ ಒಂದು ಪೀಳಿಗೆಗೆ ಅದನ್ನ ಕೊಡಬೇಕು ಅನ್ನೋ ದೃಷ್ಟಿಯಿಂದ. ಸೊ ಏನಂದ್ರೆ ಪ್ರತಿ ವರ್ಷ ನಾವು ಇದನ್ನ ಕನ್ನಡ ರಾಜ್ಯೋತ್ಸವ ಅಂಗವಾಗಿ ಆಚರಿಸ್ತೀವಿ. ಅದು ರಂಗೋಲಿ ಮೆಟ್ರೋ ಮತ್ತೆ ನಮ್ಮ ಆರ್ಟ್ ಮ್ಯಾಟರ್ಸ್ ಫ್ರೀ ಸ್ಪೇಸ್ ಸಹಯೋಗದಲ್ಲಿ ಇದನ್ನ ಆಚರಿಸ್ತಾ ಇದೀವಿ. ಇದ್ರ ಉದ್ದೇಶ ಏನು ಅಂತಂದ್ರೆ, ಒಂದು ನಮ್ಮ ಕನ್ನಡದ ಸಂಸ್ಕೃತಿ, ನಮ್ಮ ನಾ ಕನ್ನಡ ನಾಡಿನ ಸಂಸ್ಕೃತಿ ಹಾಗೆ ಕಲೆಯನ್ನ ನಮ್ಮ ಮುಂದಿನ ಪೀಳಿಗೆಗೆ ತಲುಪಿಸೋದು ನಮ್ಮೆಲ್ಲರ ಜವಾಬ್ದಾರಿ ಆಗಿದೆ. ಆ ದೃಷ್ಟಿಯಿಂದ ಆಚರಿಸ್ತೀವಿ.
ಕಲಾ ಸಂಭ್ರಮದಲ್ಲಿ ಯಾರ್ಯಾರು ಭಾಗವಹಿಸ್ತಾರೆ?
ಸೊ ಏನಂದ್ರೆ ಒಂದು ಕಲಾ ಕಲೆ ಅನ್ನೋ ಒಂದು ಫೀಲ್ಡ್ ಅಲ್ಲಿ ಯಾರಿಗೆಲ್ಲ ಆಸಕ್ತಿ ಇದೆಯೋ, ಈಗ ಡಿಗ್ರಿ ಓದ್ತಾ ಇರ್ತಾರೆ ಮಕ್ಕಳು, ಅವ್ರಿಗೆ ನಮಗೆ ವೀರಗಾಸೆ ಕುಣಿತ ಬರುತ್ತೆ, ಅಥವಾ ಒಂದು ಗೊಂಬೆ ಕುಣಿತ ಬರುತ್ತೆ, ಅಥವಾ ಯಕ್ಷಗಾನ ಬರುತ್ತೆ, ಬೇರೆ ಬೇರೆ ಕಲೆಗಳಲ್ಲಿ ಅವ್ರಿಗೆ ಆಸಕ್ತಿ ಇರುತ್ತೆ. ಬಟ್ ಅವ್ರಿಗೊಂದು ವೇದಿಕೆ ಸಿಗ್ತಾ ಇರಲ್ಲ. ಅಂತ ವೇದಿಕೆನ ನಾವು ಕೊಡ್ತಾ ಇದೀವಿ, ಅವರೆಲ್ಲ ಭಾಗವಹಿಸ್ಬೋದು.
ಶೋಭಾಯಾತ್ರೆ ಅಂತ ಕೇಳ್ಪಟ್ವಿ, ಅದ್ರ ಬಗ್ಗೆ ಒಂದ್ ಸ್ವಲ್ಪ ಹೇಳ್ಬಹುದಾ?
ಸೊ ನಾವು ಬರೀ ಒಂದು ಸೆಂಟ್ರಲ್ಲಿ ಕಾರ್ಯಕ್ರಮ ಮಾಡಿ ಅಲ್ಲಿಗೆ ಮುಗಿಸೋದು ಅಲ್ಲದೆ ಶೋಭಾಯಾತ್ರೆನ ಏನಕ್ಕೆ ಮಾಡ್ತಾ ಇದೀವಿ ಅಂತಂದ್ರೆ, ಆ ದಿನ ಕಾರ್ಯಕ್ರಮದ ಕೊನೆಯ ಭಾಗವಾಗಿ ಶೋಭಾಯಾತ್ರೆ ನಾವು ಹಮ್ಮಿಕೊಡ್ತೀವಿ. ಅದು ಎಂ ಜಿ ರೋಡ್ನಲ್ಲಿ ಶುರುವಾಗಿ ಚರ್ಚ್ ಸ್ಟ್ರೀಟ್ ಮುಖಾಂತರ ವಾಪಸ್ ಮತ್ತೆ ಎಂ ಜಿ ರೋಡಿಗೆ ಬರುವಂಥದ್ದು. ಯಾಕೆ ನಾವು ಇಲ್ಲೇ ಮಾಡಬೇಕು ಅಂತಂದ್ರೆ, ಹೊರಗಡೆ ಇರುವಂಥ ಒಂದು ಅಂದ್ರೆ ಫಾರಿನರ್ಸ್ ಆಗಿರ್ಬೋದು ಅಥವಾ ಹೊರ ರಾಜ್ಯದ ಜನರು ಇಲ್ಲಿ ಜಾಸ್ತಿ ಸಿಗ್ತಾರೆ ನಮಗೆ. ಸೊ ಅವ್ರಿಗೆ ನಮ್ಮ ಕನ್ನಡ ಸಂಸ್ಕೃತಿನ ನಾವು ತೋರಿಸ್ಕೊಡಕ್ಕೆ ಒಂದು ಇದೊಂದು ಸುವರ್ಣ ಅವಕಾಶ ಅಂತ ನಾನು ಹೇಳ್ತೀನಿ.
ಸರ್, ಕರ್ನಾಟಕ ಕಲಾ ಸಂಭ್ರಮನ ಎಷ್ಟು ವರ್ಷಗಳಿಂದ ಆಚರಿಸ್ಕೊಂಡು ಬಂದಿದ್ದೀರಾ?
ಕಳೆದ ಏಳು ವರ್ಷಗಳಿಂದ ಆಚರಿಸ್ತಾ ಇದ್ದೀವಿ. ಸೊ ತುಂಬಾ ಚೆನ್ನಾಗಿ ಮೂಡಿ ಬರ್ತಾ ಇದೆ.
ಬೆಂಗಳೂರಿನ ವಿವಿಧ ಕಾಲೇಜು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಪ್ರವಾಸಿಗರು, ಮಕ್ಕಳು, ಹಿರಿಯ ನಾಗರಿಕರು ಎಲ್ಲರೂ ಪಾಲ್ಗೊಂಡಿದ್ದು ವಿಶೇಷ.
ನಮಸ್ತೆ, ನಿಮ್ಮ ಹೆಸರು?
ಅರ್ಚನಾ ಅಂತ.
ನಿಮ್ಮ ಹೆಸರು?
ಅನಿತಾ ಅಂತ.
ನಮ್ಮ ಯುವಕ ಸಂಘದ ಕಲಾ ಸಂಭ್ರಮಕ್ಕೆ ಬಂದಿದ್ದೀರಾ, ನೀವು ಏನ್ ಡ್ಯಾನ್ಸ್ ಮಾಡಿದ್ರಿ?
ನಾವು ಮೂರ್ ತರದ ಪರ್ಫಾರ್ಮೆನ್ಸ್ ಮಾಡಿದ್ವಿ ಒಂದೇ ಪರ್ಫಾರ್ಮೆನ್ಸ್ ಅಲ್ಲಿ. ಫಸ್ಟ್ ಒನ್ ಪೂಜಾ ಕುಣಿತ, ಸೆಕೆಂಡ್ ಪಟ್ಟದ ಕುಣಿತ ಮತ್ತೆ ವೀರಗಾಸೆ, ಮೂರನ್ ಸೇರಿ ಒಂದ್ ಪರ್ಫಾರ್ಮೆನ್ಸ್ ಕೊಟ್ಟಿದ್ವಿ.
ಮತ್ತೆ ನಮ್ಮ ಶೋಭಾಯಾತ್ರೆ ಪೂರ್ತಿ ಚರ್ಚ್ ಸ್ಟ್ರೀಟ್ ಮತ್ತೆ ಪೂರ್ತಿ ನಮ್ಮ ಎಂ ಜಿ ರೋಡ್ ಪೂರ್ತಿ ಸುತ್ತಾಡಿದ್ರಿ, ಹೇಗನ್ನಿಸ್ತು?
ನಾನ್ ಫಸ್ಟ್ ಟೈಮ್ ಕಲಾ ಸಂಭ್ರಮಕ್ಕೆ ಬಂದಿರೋದ್ರಿಂದ ತುಂಬಾ ತುಂಬಾ ಖುಷಿ ಆಯ್ತು. ನನ್ಗೆ ಗೊತ್ತಿದ್ದಿಲ್ಲ ಈ ತರ ಎಂತಾದ್ರು ಇರುತ್ತೆ ಅಂತ. ಅದೇ ಇಲ್ಲಿ ಬಂದಾದ್ಮೇಲೆ ತುಂಬಾ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು. ನನ್ಗೆ ಇರೋ ಫೀಲ್ ಎಕ್ಸ್ಪ್ರೆಸ್ ಮಾಡಕ್ ಆಗ್ತಿಲ್ಲ.
ಓಕೆ, ನಿಮ್ಗೆ ಅನಿಸ್ತು?
ನಾನ್ ಫಸ್ಟ್ ಟೈಮ್ ಬಂದಿದ್ದು ಕಲಾ ಸಂಭ್ರಮಕ್ಕೆ. ಬಂದಾಗ ಏನ್ ಈ ತರ ಇದೆ ಏನು ಅಂತ ಒಂಥರ ಅನ್ಸ್ಬಿಡ್ತು, ಇಷ್ಟೊಂದು ಇದಾಗಿದೆ ಅಂತ ಅಂದ್ಬಿಟ್ಟು. ಆಮೇಲೆ ಬರ್ತಾ ಬರ್ತಾ ಎನರ್ಜಿ ಬಂತು, ತುಂಬಾ ಚೆನ್ನಾಗ್ ಡ್ಯಾನ್ಸ್ ಮಾಡಿದ್ವಿ. ಆಮೇಲೆ ಶೋಭಾಯಾತ್ರೆ ಮಾಡ್ತಾರೆ ಅಂತ ನಂಗ್ ಗೊತ್ತೇ ಇರ್ಲಿಲ್ಲ. ಆಮೇಲೆ ಗೊತ್ತಾದಾದ್ಮೇಲೆ ನನ್ಗೆ ಗೊತ್ತಿಲ್ಲದೆ ಕುಣ್ದಾಡ್ಬಿಟ್ಟೆ, ಡ್ಯಾನ್ಸ್ ಆಡ್ಬಿಟ್ಟೆ, ಫುಲ್ ಸುತ್ತಾಡಿದ್ದೆಲ್ಲ ತುಂಬಾ ಖುಷಿ ಆಯ್ತು ನನ್ಗೆ.
ಮತ್ತೆ ಯುವಕ ಸಂಘ ಬ- ಏನಾದ್ರು ಕಾರ್ಯಕ್ರಮ ಆರ್ಗನೈಸ್ ಮಾಡಿದ್ರೆ ಬರ್ತೀರಾ?
ಖಂಡಿತ ಖಂಡಿತ ಬರ್ತೀವಿ.
ಒಂದ್ಸಲ ಬಂದ್ರೆ ನಮ್ಮೆಲ್ಲ ಮತ್ತೆ ಹೋಗಕ್ ಇಷ್ಟನೇ ಆಗಲ್ಲ. Thank you. ನಿಮ್ಮ ಹೆಸರು?
ಚಂದನ.
ನಿಮ್ಮ ಹೆಸರು? ಪ್ರಜ್ವಲ್. ಯಾವ ಕಾಲೇಜಿಂದ ಬಂದಿದ್ದೀರಾ?
Government first grade college, Vijayanagar.
ಇವತ್ತು ಏನ್ ಪರ್ಫಾರ್ಮ್ ಮಾಡಿದ್ರಿ?
ಇವತ್ತು ಜಾನಪದ ಸಾಂಗು ಹರಗರ ಪರಶಿವದು.
ನೀವು?
Same sir.
ಹೌದಾ? ಯಾವ ರೀತಿ ಯಾವ ಜನಪದ ಕಲೆನ ತೋರಿಸಿದ್ರಿ ಇವತ್ತು?
ಜನಪದ ಸಾಂಗ್ ಅಷ್ಟೇ.
ಸಾಂಗ್.
ಆ, ಮಲ್ಲಯ್ಯನ ರೂಪವನ್ನ ತೋರಿಸಿದ್ವಿ ನಾವು.
ಓಕೆ, ನೀವು ಶೋಭಾಯಾತ್ರೆ ಮಾಡಿದ್ರಿ, ಹೇಗನ್ನಿಸ್ತು?
ತುಂಬಾ ಮಜಾ ಮಾಡಿದ್ವಿ ನಾವಂತೂ.
ನೀವು?
ಸರ್, ತುಂಬಾ ತುಂಬಾ ಅಂದ್ರೆ ತುಂಬಾ ಇಷ್ಟ ಆಯ್ತು ಸರ್. ಲೈಫ್ ಅಲ್ಲಿ ಫಸ್ಟ್ ಟೈಮ್ ಈ ತರ ಎಲ್ಲ ನಾವು ಮಜಾ ಮಾಡಿದ್ದಾರೆ, ತುಂಬಾ ಇಷ್ಟ ಆಯ್ತು ಸರ್ ಅದು.
ಮತ್ತೆ ಯುವಕ ಸಂಘ ಕಾರ್ಯಕ್ರಮಗಳು ಈ ತರ ಕಾರ್ಯಕ್ರಮಗಳು ಆಯೋಜನೆ ಮಾಡಿದ್ರೆ ಬರ್ತೀರಾ?
ಹಾ ಸರ್, ಆಲ್ವೇಸ್ ಬರ್ತೀವಿ.
ನೀವು?
ಖಂಡಿತ.
Okay, thank you.
Dikshita.
Varun.
So ನೀವ್ ಯಾವ ಕಾಲೇಜಿಂದ ಬಂದಿದ್ದೀರಾ?
Vivekananda degree college.
Same, Vivekananda degree college.
ಇವತ್ತು ಕಲಾ ಸಂಭ್ರಮದಲ್ಲಿ ನೀವು ಯಾವ ನೃತ್ಯ ರೂಪನ ನೀವು ಪ್ರೆಸೆಂಟ್ ಮಾಡಿದ್ರಿ ರಾಜ್ಯೋತ್ಸವದ ಅಂಗವಾಗಿ, ಹೇಳ್ತೀರಾ ನಮಗೆ ವೀಕ್ಷಕರಿಗೆ?
ಡೊಳ್ಳು ಕುಣಿತ.
ಸೊ ಡೊಳ್ಳು ಕುಣಿತ ಅನ್ನೋದೇ ನಮ್ಮ ನಾಡಿನ ಒಂದು ವಿಶೇಷವಾದ ನೃತ್ಯ ರೂಪ. ಅದನ್ನ ನೀವು ಯಾವಾಗಿಂದ ಆಸಕ್ತಿ ಪಡೆದ್ರಿ, ಯಾವಾಗಿಂದ ಕಲಿಯಕ್ ಶುರು ಮಾಡಿದ್ರಿ?
ನಾನು ಆರ್ ತಿಂಗಳಿಂದ ಕಲ್ತೆ. ಅದು ನನ್ ಸೀನಿಯರ್ ಇಂದ ಕಲ್ತಿದೀನಿ. ಇವರೇ ನನ್ ಸೀನಿಯರ್.
ನಾನು ಟೂ ಇಯರ್ಸ್ ಇಂದ ಕಲ್ತಿದ್ದೀನಿ.
ಸೊ ನಮ್ ಕಲಾ ಸಂಭ್ರಮದಲ್ಲಿ ನಿಮಗೆ ಇನ್ನೊಂದ್ ಸ್ಪೆಷಲ್ ಆಗಿ ಅಂತ ಒಂದ್ ಎಲಿಮೆಂಟ್ ಅನ್ಸಿದ್ದು ಏನಿರ್ಬೋದು?
ಆ ತರ ಎಲ್ಲ ಏನಿಲ್ಲ, ನಮ್ದೇ ನಮ್ಗ್ ಒಂದ್ ಜೋಶ್, ನಾವ್ ನಾವೇ ಒಂದ್ ಜನಪದ ಇದನ್ ಪ್ರೆಸೆಂಟ್ ಮಾಡ್ತಾ ಇದೀವಿ, ಅದ್ರಿಂದ ನಮ್ದೇ ಖುಷಿ ನಮಿಗೆ.
ಬ್ರೋ, ನನಗೆ ತುಂಬಾ ಖುಷಿ ಆಗಿದ್ದು ರೋಡ್ ಶೋ ಬ್ರೋ. ಯಾಕಂದ್ರೆ ನಾನು ಲಾಸ್ಟ್ ಇಯರ್ ರೋಡ್ ಶೋ ಮಾಡಿದೆ ಅಂಡ್ ಈ ಸತಿನೂ ರೋಡ್ ಶೋ ಮಾಡಿದ್ದು ನಂಗೆ ತುಂಬಾ ಖುಷಿ ಇದೆ.
So, ಹೀಗೆ ನಿಮ್ ಸ್ನೇಹಿತರೆಲ್ಲರೂ ಬಂದಿದ್ದೀರಾ, ಇವ್ ಮತ್ತೆ ಮತ್ತೆ ಬರ್ತಾ ಇರ್ತೀರಾ. ನಮ್ ಯುವಕ ಸಂಘ ಬೇರೆ ಬೇರೆ ಇವೆಂಟ್ ಮಾಡ್ತಾ ಇರತ್ತೆ, ಸಾಂಸ್ಕೃತಿಕ ಕಾರ್ಯಕ್ರಮ. ಸೊ ಬರ್ತಿರ್ತೀರಾ ಅಲ್ವಾ?
ಹೌದು.
ಖಂಡಿತ ಬರ್ತೀವಿ ಬ್ರೋ.
ಸೊ ನಾನೀಗ ಜೈ ಹಿಂದ್ ಅಂತೀನಿ, ಜೈ ಕರ್ನಾಟಕ ಅನ್ಬೇಕು. ಜೈ ಹಿಂದ್, ಜೈ ಕರ್ನಾಟಕ.
ಜೈ ಕರ್ನಾಟಕ.
ಕನ್ನಡ ನಾಡು ನುಡಿ, ಕಲೆ, ಸಂಸ್ಕೃತಿ ಹಾಗೂ ವಿಚಾರಧಾರೆಯ ಕಾರ್ಯಕ್ರಮದಲ್ಲಿ ರಾಜ್ಯೋತ್ಸವದ ಮೆರುಗು ಹಾಗೂ ಕನ್ನಡತೆಯ ಮೆರುಗು ವಿಜೃಂಭಿಸ್ತಾ ಇತ್ತು.
ನಮ್ಮ ಈ ಕರ್ನಾಟಕ ಕಲಾ ಸಂಭ್ರಮ ನಾಲ್ಕು ವರ್ಷದಿಂದ ನಡೀತಿದೆ. ಆದ್ರೆ ನಮ್ಗೆ ಈ ವರ್ಷ
ನೀವು ಯೂನಿಕ್ ಅಂತ ಅನ್ಸುತ್ತೆ. ಏನಕ್ಕೆ ಅಂದ್ರೆ ಆ, ಪೋಷಕರಾಗಿ, ಪೇರೆಂಟ್ಸ್ ಆಗಿ ಮಕ್ಕಳಿಗೆ ಸಪೋರ್ಟ್ ಮಾಡ್ತಿರೋದು. ಮಕ್ಕಳು, ಪೋಷಕರು ಅನ್ಕೊಳ್ತಾರೆ ಮಕ್ಕಳಿಗೆ ಇಲ್ಲ ಬರೀ ನೀವು ಓದ್ಬೇಕು, ದುಡಿಬೇಕು, ಒಳ್ಳೆ ಕಂಪನಿ ಪ್ಲೇಸ್ಮೆಂಟ್ ಆಗ್ಬೇಕು ಅಂತ. ಈ ಈ ಜನರೇಷನ್ ಅಲ್ಲಿ ಕಲೆಗೆ ಮಹತ್ವ ಕೊಟ್ಟಿರೋದು ನೀವಂತ ಅನ್ಸುತ್ತೆ. ಸೊ ನಿಮ್ ಇಂಟರ್ವ್ಯೂ ತಗೊಳಕ್ ನಾವ್ ಬಂದಿದೀವಿ. ನಿಮ್ಮ ಅಭಿಪ್ರಾಯ ಏನು? ಇದನ್ನ ಅವ್ರಿಗೆ ಪ್ರೋತ್ಸಾಹ ಹೇಗ್ ಕೊಟ್ರಿ? ನಿಮಗ್ ಯಾರು ಇನ್ಸ್ಪಿರೇಷನ್ ಅಂತ ನೀವ್ ಹೇಳ್ಬೋದಾ ಸರ್?
ಅವ್ರಿಗೆ ಮಕ್ಕಳಿಗೆ ಒಂದು ಇಂಟ್ರೆಸ್ಟ್ ಇರುತ್ತೆ ಮೇಡಮ್. ಅದು ಏನು ಮಾಡ್ಬೇಕು, ಅವ್ರು ಏನಲ್ಲಿ ಇಂಟ್ರೆಸ್ಟ್ ಇದ್ದಾರೆ ಅಂತ ನಾವು ತಿಳ್ಕೊಂಡು ಅವ್ರಿಗೆ ಅದರಲ್ಲೇ ಟಾಪ್ ಆಗಕ್ಕೆ ಹೇಳ್ತೀವಿ ನಾವು. ಯಾಕಂದ್ರೆ ಒಂದು ಏನೇ ಇರಲಿ, ಅವ್ರಿಗೆ ಏನೇ ಇಷ್ಟ ಇರಲಿ, ಒಂದು ಯಾವುದ್ರಲ್ಲಿ ನಾವು ಅವ್ರಿಗೆ ಇಂಟ್ರೆಸ್ಟ್ ಇದೆ ನಾವು ಅದು ಕಲಿಸ್ಕೊಟ್ರೆ, ಅವ್ರಿಗೆ ಒಂದೇ ಹೇಳೋದು, ಅವ್ರು ಏನು ಇಂಟ್ರೆಸ್ಟ್ ಇದೆ ಅದು ಮಾಡಿದ್ರೆ ಮಾತ್ರ ಅವರು ಒಳ್ಳೆ ಇದಕ್ಕೆ ಹೋಗ್ತಾರಂತ ನಮ್ಮ ಮನಸ್ಸಲ್ಲಿ ಅನ್ಸುತ್ತೆ ಮೇಡಮ್. ಅದಕ್ಕೆ ನಾವು ಮಕ್ಕಳಿಗೆ ನೀವು ಅದಾಗಿ ಇದಾಗಿ ಅಂತ ನಮ್ಮ ಡ್ರೀಮ್ನ ಅವ್ರ ಮೇಲೆ ಹಾಕಲ್ಲ. ಅವ್ರಿಗೆ ಏನು ಏನು ಇಷ್ಟ ಇದೆ ಅಂತ ನಾವು ಕಂಡುಹಿಡಿಬೇಕು. ಅದರಲ್ಲಿ ನಾವು ಅವ್ರಿಗೆ ಏನು ಸಹಾಯ ಆಗುತ್ತೆ ಅದು ಮಾಡಿದ್ರೆ ಅವರೇ ತಾವಾಗ ತಾವೇ ಬೆಳ್ಕೊಂತಾರೆ ಮೇಡಮ್.
ಆ, ನಿಮ್ಮ ನಿಮ್ ಮಗನ ಹೆಸರೇನು ಅಂಡ್ ಎಷ್ಟು ವರ್ಷದಿಂದ ಅವ್ರು ಈ ಕಲೆಯಲ್ಲಿದ್ದಾರೆ? ನೀವ್ ಹೇಗ್ ಸಪೋರ್ಟ್ ಮಾಡ್ತಿದ್ದೀರಾ? ಅವ್ರ ಸ್ಟಡೀಸು ಮತ್ತೆ ಆರ್ಟ್ ನ ಹೇಗ್ ಮ್ಯಾನೇಜ್ ಮಾಡ್ತಿದ್ದಾರೆ ಅಂತ ಹೇಳ್ಬೋದಾ?
ಅವನ ಹೆಸರು ಬಂದು ಸತ್ಯನಾಗ ಮನೋಹರ್ ಅಂತ ಮೇಡಮ್. ಅವನು ಚಿಕ್ಕವನಿದ್ದಾಗಲಿಂದ ಚಿಕ್ಕ ಚಿಕ್ಕ ಡ್ರಾಯಿಂಗ್ ಮಾಡ್ತಾ ಇದ್ದ. ನಾನು ಅದೇ ಇದನ್ನೇ ಸ್ವಲ್ಪ ಚೆನ್ನಾಗಿ ಮಾಡಮ್ಮ ಅಂತ ಹಂಗೆ ಎಂಕರೇಜ್ ಮಾಡ್ತಿದ್ರೆ ಅವ್ನು ಮಾಡ್ಕೊಂತ ಹೋಗ್ತಾ ಇದ್ದ. ಅದರಲ್ಲಿ ಬರ್ತಾ ಬರ್ತಾ ಡಿಸೈನಿಂಗ್ ಅನ್ನೋದು ಅವನಿಗೆ ಏನಂದ್ರೆ ಪೇಷನ್ಸ್ ಜಾಸ್ತಿ. ಅವರ್ ಅವರ್ ಕುಂತ್ಕೊಂಡು ಯಾವ್ದನ್ನ ಮಾಡ್ಬೇಕಂದ್ರೆ ಅದನ್ನ ಮುಗ್ಸೋವರೆಗೂ ಅವನು ಹೋಗಲ್ಲ. ನನ್ಗೆ ಅದು ತುಂಬಾ ಇಷ್ಟ. ನೋಡಪ್ಪ, ನೀನ್ ಏನೇ ಆಗಿ ಒಟ್ಟು ಅದರಲ್ಲಿ ಟಾಪ್ ಆಗ್ಬೇಕಂತ ನಾನು ಹೇಳ್ತೀನಿ ಅಷ್ಟೇ. ಯಾಕಂದ್ರೆ ಅವನ್ಗೆ ಅವ್ನು ಏನೇ ಆಗ್ಲಿ ಜೀವನದಲ್ಲಿ ಅವ್ನು ಏನು ಏನಾಗ್ತಾರೋ ನಮ್ಗೆ ಗೊತ್ತಾಗಲ್ಲ ಅದು. ಬಟ್ ಅವ್ರಿಗೆ ಇಷ್ಟ ಇದ್ದಿದ್ ನಾವು ಕಲ್ಸ್ಕೊಟ್ರೆ ಮುಂದೆ ಅಂತೂ ಸಂತೋಷವಾಗಿರ್ತಾರೆ ಅನ್ನೋದು ನನ್ನ ಅಭಿಪ್ರಾಯ.
ಅವ್ರ ಸ್ಟಡೀಸ್ ಮತ್ತೆ ಆರ್ಟ್ ಹೇಗೆ ಅವ್ರು ಮ್ಯಾನೇಜ್ ಮಾಡ್ತಾರೆ? ಟೈಮಿಂಗ್ಸ್ ಏನ್ ಡಿಫರ್ ಆಗುತ್ತೆ? ಇಲ್ಲ ಎಕ್ಸಾಮ್ ಟೈಮಲ್ಲಿ ಹೇಗೆ ಪ್ರೆಷರ್ ಹ್ಯಾಂಡಲ್ ಮಾಡ್ತಾರೆ? ನೀವು ಅದಕ್ಕೆ ಹೇಗೆ ಸಪೋರ್ಟ್ ಮಾಡ್ತಿದ್ದೀರಾ? ಇಲ್ಲಿವರೆಗೂ ಹೇಗೆ ಸಪೋರ್ಟ್ ಮಾಡ್ತಾ ಬಂದಿದ್ದೀರಾ?
ಇಲ್ಲ, ಸಪೋರ್ಟ್ ಮಾಡ್ತಾನೆ ಬಂದ್ವಿ ಮೇಡಮ್. ಯಾಕಂದ್ರೆ ಅವ್ರಿಗೆ ಹೇಳ್ತೀವಿ ನಾವು, ನೀವು ಏನ್ ಅನ್ಕೊಂಡಿದ್ಯಾ ಅದು ಆಗಪ್ಪ ನಾ. ಯಾಕಂದ್ರೆ ನೀನು ಯಾವ್ದ್ರಲ್ಲಿ ಇಂಟ್ರೆಸ್ಟ್ ಇದೆಯೋ ನಾವ್ ಹೇಳ್ತೀವಿ ಅಷ್ಟೇ. ಬಟ್ ಅವನ್ ಪೇಷನ್ಸ್ ಹೆಂಗಿದೆ ಅಂತ ನಮ್ಗೆ, ಯಾಕಂದ್ರೆ ಒಂದು ಫೋರ್ ಅವರ್ಸ್ ಫೈವ್ ಅವರ್ಸ್ ಕೂತ್ಕೊಂಡು ಹಂಗೇ ಮಾಡ್ತಾ ಇರ್ತಾನೆ. ಒಂದು ಡ್ರಾಯಿಂಗ್ ಒಂದ್ ದಿವಸ ಮುಗ್ಸಲ್ಲ ಅವನು. ಒಂದು ನಾಲ್ಕೈದು ಸತಿ ಅವರ್ಸ್, ನಾಲ್ಕ್ ನಾಲ್ಕು ಅವರ್ ನಾಲ್ಕ್ ನಾಲ್ಕು ಅವರ್ ಆದ್ಮೇಲೆ ಅದೆಲ್ಲ ಪರ್ಫೆಕ್ಟ್ ಆಗಿ ಬಂದ್ಮೇಲೆ ಅವನು ನಮ್ಗೆ ತೋರ್ಸ್ಕೊಡ್ತಾನೆ. ತುಂಬಾ ಚೆನ್ನಾಗಿ ಮಾಡ್ತಾನೆ ಮೇಡಮ್. ನಮ್ಗೆ ಅವನು ಕಲೆ ನೋಡಿದ್ರೆ ಇಷ್ಟ ಆಗುತ್ತೆ.
Thank you so much sir. So ಈಗ ನಾವ್ ನೋಡ್ಬೋದು ಅವ್ರ ಮಗ ಇಲ್ಲಿ ಕಾರ್ವಿಂಗ್ ಮಾಡ್ತಿದ್ದಾರೆ. ಸೊ ಸುಮಾರು ವರ್ಷದಿಂದ ಮಾಡ್ತಿದಾರಂತೆ. ಅವ್ರ ಪೇಷನ್ಸ್ ಲೆವೆಲ್ಗೆ ಅವ್ರ ಸ್ಟಡೀಸ್ ಜೊತೆ ಆರ್ಟ್ ಸಹ ಮಾಡ್ತಿದ್ದಾರೆ.